Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಪಾಪು ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಸೊ ಕಿವಿ ಎಲ್ಲ ಎಳೀತಾ ಇದ್ಲು, ಜುಟ್ಟೆಲ್ಲ ಇಟ್ಕೊಂಡು ಎಳ್ದಾಡ್ತಾ ಇದ್ಲು. ಸೊ ಅವಳಿಗೂ ಊಟ ಎಲ್ಲ ಮಾಡಿಸಿ, ಹಸ್ಬೆಂಡ್ಗೂ ಊಟ ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ನೋಡ್ತಿರ್ಬೋದು, ತುಂಬಾ ಹಠ ಮಾಡ್ತಾಯಿದ್ಲು, ಎತ್ಕೋ ಪಪ್ಪ ಅಂತ. ಸೊ ರೆಸ್ಟೆಲ್ಲ ಮಾಡಿ ಈವ್ನಿಂಗ್ ನಾವು ಒಂದು ಪ್ಲೇಸ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ನೋಡ್ತಿರ್ಬೋದು, ಆನ್ the way ಹೋಗ್ತಾ ಇದ್ದೀವಿ. ಪ್ಲೇಸ್ ಅಲ್ಲ ಆ್ಯಕ್ಚುಲಿ, ಅದು ಮಾಲ್ಗೆ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗ್ತಾ ಇರೋದು GT ಮಾಲ್ಗೆ. ನಾನು, ನನ್ನ ಫ್ರೆಂಡು ನಮ್ಮ ಮನೆ ಹತ್ರನೇ ಇರೋದು ಕೆಳಗಡೆ, ಮತ್ತು ಪಾಪು ಹೋಗ್ತಾ ಇದ್ದೀವಿ ಆನ್ the way. ಮತ್ತಿನ್ನು ಅಲ್ಲಿ ಜಾಯ್ನ್ ಆಗ್ತಾರೆ. ಯಾರೆಲ್ಲ ಜಾಯ್ನ್ ಆಗ್ತಾರೆ ಏನು ಅಂತ ನಾನು ಮುಂದೆ ಹೇಳ್ತೀನಿ. ಫುಲ್ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ನೋಡ್ತಿರ್ಬೋದು, ಈಗ ನಾವು ಕೆಳಗೆ ಪಾರ್ಕ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಗಾಡಿನ. ನಾನು ಮನೆಯಲ್ಲಿರಬೇಕು ಅಂತ ಅಂದ್ಕೊಂಡಾಗ ಪಾಪು ಹಠ ಮಾಡ್ತಾಳೆ, ಆಚೆ ಕರ್ಕೊಂಡೋಗಿ, ಆಚೆ ಕರ್ಕೊಂಡೋಗಿ ಅಂತ. ಸೊ ನಾವು ಆಚೆ ಹೋಗಬೇಕು ಅನ್ನುವಾಗ ಹಸ್ಬೆಂಡೇ ಹೋಗ್ಬಿಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಸೊ ಇದು ಸಡನ್ನಾಗೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದು. ನೋಡ್ತಿರ್ಬೋದು, ಕೆಳಗೆ ಇದ್ದೀವಿ. ಪಾರ್ಕ್ ಮಾಡಿಬಿಟ್ಟು ಈಗ ಲಿಫ್ಟಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಒಂದು ಏನಂದರೆ, ಅವ್ಳು ಗಾಗಲ್ ತೆಗ್ದು ಹಾಕ್ಕೊತಾ ಇದ್ರು, ನಾನು ರೇಗಿಸ್ತಾ ಇದ್ದೆ. ಸೊ ಅದಕ್ಕೆ ಹೇಳ್ತಿದ್ರು, ನಿನ್ಗೆ ಹೊಟ್ಟೆ ಉರಿ ಅಲ್ವಾ ನನ್ನ ನೋಡಿ ಅಂತ. ಸೊ ಯಾರಿಗೆ ತಾನೇ ಹೊಟ್ಟೆ ಉರಿಯುತ್ತೆ? ಗಂಡ ಚೆನ್ನಾಗಿದ್ದರೆ ಆ ದಿನ ಖುಷಿ ಆಗುತ್ತೆ. ಬಟ್ ಕೆಲವೊಂದೊಂದು ಸಲ ನಾನು ಅದೇ ಥರನೇ, ಪೊಸೆಸಿವ್ನೆಸ್ ಜಾಸ್ತಿ ನನಗೆ. ಸೊ ನೋಡ್ತಿರ್ಬೋದು, ಇದು ಗ್ರೌಂಡ್ ಫ್ಲೋರಿಗೆ ಬಂದ್ವಿ ನಾವು. ಪಾರ್ಕ್ ಮಾಡಿಬಿಟ್ಟು ಗ್ರೌಂಡಿಗೆ ಬಂದ್ವಿ. ಸೊ ಇಲ್ಲೆಲ್ಲ ಏನಂದರೆ ಶಾಪ್ಸ್ ಇದೆ. ಪ್ಲ್ಯಾನಿಂಗ್ ಇದೆ ಝೂಡಿಯೋದಲ್ಲಿ ಸ್ವಲ್ಪ ಶಾಪ್ ಮಾಡಬೇಕು ಅಂತ. ಬಟ್ ನೋಡಿದೆ ಝೂಡಿಯೋ, ಒಳಗೆ ಹೋಗಬೇಕು ಅಂತ ಅನಿಸ್ಲಿಲ್ಲ. ಸೊ ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಫೋಟೋಸ್ ಎಲ್ಲ ತಗೋತಾ ಇದ್ವಿ. ಕೆಳಗೆ ನೋಡಿ, ಗ್ರೌಂಡಲ್ಲಿ ಕಾರೆಲ್ಲ ಇತ್ತು ಮಕ್ಕಳದು ಆಟ ಆಡೋದು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ನೋಡಿಕೊಂಡು ಫಸ್ಟ್ ಫ್ಲೋರಲ್ಲೆಲ್ಲ ನೋಡಿಕೊಂಡು ಗ್ರೌಂಡ್ಗೆ ಹೋದ್ವಿ ಮತ್ತೆ. ಸೊ ಇಲ್ಲಿ ಪಾಪು ಇದರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದರೆ ನೋಡ್ಬಿಟ್ಟು ನಗ್ತಾ ಇದ್ಲು. ಅವಳಿಗಿದೆಲ್ಲ ಹೊಸದು, ಫಸ್ಟ್ ಟೈಮು ಅಂದರೆ ಮಾಲ್ಗೆಲ್ಲ ಕರ್ಕೊಂಬಂದಿದ್ದು. ಸೊ ಎಕ್ಸಲೇಟ್ರಲ್ಲಿ ಹೋಗ್ತಾ ಇದ್ದರೆ ನೋಡ್ತಾ ಇದ್ಲು.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ನು ಮುಂದೆ ನಾವೆಲ್ಲ ಯಾವ ಗೇಮ್ ಆಡಿದ್ವಿ, ಏನೆಲ್ಲ ಮಾಡಿದ್ವಿ ಅಂತ ಇನ್ನೂ ಮುಂದೆ ನಾನು ಹೋಗ್ತಾ ಹೇಳ್ತೀನಿ. ಬಟ್ ಇಲ್ಲೆಲ್ಲ ಏನಂದರೆ ಸಾಂಗ್ಸ್ ಹಾಕಿರ್ತಾರೆ. ಸೊ ಎಲ್ಲನೂ ನಾನು ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ಕೂಡ ಸ್ಕೆಚ್ ಮಾಡ್ತಾಯಿದ್ರು, ಅದನ್ನು ಕೇಳಿದ್ವಿ ಎಷ್ಟು ಏನು ಅಂತ. ಬಟ್ ಪ್ರೈಸ್ ಮಾತ್ರ ತುಂಬಾ ಹೇಳಿದ್ರು. ಒಂದು ಫ್ಯಾಮಿಲಿ ಅಂದರೆ 3 ಮೆಂಬರ್ಸ್ದು ಅಂತ ಹೇಳಿದ್ರೆ 2300 400 ಏನೋ ಹೇಳಿದ್ರು. ಬಟ್ ಅದು ಅಷ್ಟೇನು ವರ್ತಿಲ್ಲ ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದನ್ನೇನು ನಾವೇನು ಸ್ಕೆಚ್ ಏನು ಮಾಡ್ಸೋಕ್ಕೆ ಹೋಗಲಿಲ್ಲ, ಕೇಳ್ಕೊಂಡ್ಬಿಟ್ಟು ಸುಮ್ಮನೆ ಬಂದ್ವಿ. ಒಂದು ಅಂದರೆ ಒಂದು ಸಿಂಗಲ್ ಆದರೆ 1200 ಅಂತೆ. ಸೊ ಅದಕ್ಕೆ ಬೇಡ ಅಂತ ಬಂದ್ವಿ, ಸಿಂಗಲ್ ಏನು ಬೇಡ ಅಂತ. ಇದು ಪಾಂಡ ಗಾಡಿ. ಇದ್ರ ಪ್ರೈಸ್ ಬಂದು ಒಬ್ಬರಿಗೆ 100 ರುಪೀಸು. ನಾವಿಲ್ಲಿ 3 ಮೆಂಬರ್ಸ್ ಹೋದ್ವಿ. ಬಟ್ ಹೋಗೋಕ್ಕೂ ಮುಂಚೆ ಖುಷಿ ಇತ್ತು, ಚೆನ್ನಾಗಿರುತ್ತೆ ರೈಡ್ ಅಂತ. ಬಟ್ ಹೋದ್ಮೇಲೆ ಅನ್ನಿಸ್ತು 2 ರೌಂಡ್ ಹಾಕಿಸ್ತಾರೆ ಗಾಡೀಲಿ. ಪಾಪು ಖುಷಿ ಪಡ್ತಾಳೆ ಅಂತ ಹೋದ್ವಿ. ಬಟ್ ಅವಳು ಖುಷಿ ಪಟ್ಲು, ಇಲ್ಲ ಅಂತಲ್ಲ. ಅದ್ರ ಬದಲು ಆ ಗಾಡೀಲಿ 2 ರೌಂಡ್ ಹೋಗೋದಕ್ಕಿಂತ ವಾಕ್ ಮಾಡ್ಕೊಂಡು ಹೋಗಿ 2 ರೌಂಡ್ ಬಂದಿದ್ದರೆ ಆಗ್ತಿತ್ತು ಅಂತ ಅನ್ನಿಸ್ತು. ವೇಸ್ಟ್ ಆಫ್ ಮನಿ ಅದಂತೂ ಪಕ್ಕ ಕನ್ಫರ್ಮ್ ಆಯಿತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಟಿಕೆಟ್ ಎಲ್ಲ ತೊಗೊಂಡಿದ್ವಿ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ. ಅದು ಒಳ್ಳೆ ನಡ್ಕೊಂಡು ಹೋಗೋದಕ್ಕಿಂತನೂ ಸ್ಲೋ ಇದೆ ಗಾಡಿ, ಫಾಸ್ಟ್ ಇಲ್ಲ. ನಾನಿಲ್ಲಿ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ವೀಡಿಯೋ ಲೆಂತಿ ಆದರೆ ಯಾರೂ ನೋಡಲ್ಲ ಅಂತ. ಸೊ ನೋಡ್ತಿರ್ಬೋದು, ಈ ರೀತಿ ಒಂದು ರೈಡ್ ಹೋಗ್ಬಿಟ್ಟು ಬಂದ್ವಿ. ಇದೆರಡು ರೌಂಡ್ ಹಾಕಿಸ್ತಾರೆ ಅಷ್ಟೇ. ಮತ್ತು ಚಿಕ್ಕ ಮಕ್ಳದೆಲ್ಲ ಕಾರೆಲ್ಲ ಇದೆ, ಅದೆಲ್ಲ ಎಷ್ಟು ಏನು ಅಂತ ನಾವು ಕೇಳೋಕ್ಕೆ ಹೋಗಲಿಲ್ಲ. ಇದು ಬಂದು GT Mall, Vijayanagara. So ನೋಡ್ತಿರ್ಬೋದು, ಬಂದ್ವಿ ಒಂದೆರಡು ರೌಂಡು. ಅದಾದಮೇಲೆ ನನ್ನ ಫ್ರೆಂಡ್ ಇನ್ನೂ ಒಬ್ಬಳು ಬರ್ತೀನಿ ಅಂತ ಕಾಲ್ ಮಾಡಿದ್ಲು. ಸೊ ಅವಳು ಕೂಡ ಬಂದಳು. ಅವಳ ಹೆಸರು ಬಂದು ಸಹನಾ ಅಂತ. ಸೊ ನೋಡಿ, ಇದೆ ಝುಡಿಯೋ. ಝುಡಿಯೋಗೆ ನಾವು ಹೋದ್ವಾ ಇಲ್ವಾ ಏನು ಅಂತ ನಾನು ಮುಂದೆ ನಿಮಗೆ ಫುಲ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಪಾಪುನಿಲ್ಲಿ ಎತ್ಕೊಂಡು ಅವರಪ್ಪ ತೋರಿಸ್ತಾ ಇದ್ರು. ಅವಳಿಗೆ ಫುಲ್ ಲೈಟಿಂಗ್ಸ್ ಎಲ್ಲ ನೋಡಿ ಖುಷಿ ಆಗ್ತಾಯಿದ್ಲು ಅವಳು. ಬಟ್ ಬಂದಿದ್ವಿ ನಾವಿಲ್ಲಿ ಮುಂಚೆನೂ ಅಷ್ಟೇ, ಮುಂಚೆ ಒಂದು 4-5 ಸಲನೇ ಬಂದಿದ್ದೀವಿ. ಬಟ್ ಯಾವುದೇ ಒಂದು ಪ್ಲೇಸ್ಗೆ ಹೋದ್ರೂ ಇವಾಗ ಪಾಪು ಕರ್ಕೊಂಡು ನಮಗೂ ಹೊಸ ಪ್ಲೇಸ್ ಅಂತಲೇ ಅನಿಸ್ತಾ ಇರುತ್ತೆ. ಯಾಕೆಂದರೆ ಅವಳ ಜೊತೆ ಹೋಗಬೇಕು ಅಂದರೆ ಖುಷಿ ಇರುತ್ತೆ. ಮುಂಚೆ ಎಲ್ಲ ಇಬ್ಬಿಬ್ಬರೇ ಹೋಗ್ತಿದ್ವಿ, ಇವಾಗ ಪಾಪು ಜೊತೆ ಹೋಗೋದ್ರಿಂದ ನಮಗೂ ಕೂಡ ಹೊಸ ಯಾವುದೋ ಒಂದು ಹೊಸ ಇದಕ್ಕೆ ಬಂದಿದ್ದೀವಿ ನಾವು ಅಂತ ಅನಿಸುತ್ತೆ. ಇವಳು ಕೂಡ ನನ್ನ ಫ್ರೆಂಡು, ಹೆಸರು ಬಂದಿದ್ದು ದುರ್ಗಾ ಅಂತ. ಸೊ ಇಲ್ಲಿ ನೋಡ್ತಿರ್ಬೋದು, ಪಾಪನ ಎತ್ಕೊಂಡು ಆಟ ಆಡಿಸ್ತಾ ಇದ್ವಿ. ಇನ್ನೂ ಅವಳು ಬರಲಿ, ಇನ್ನೊಬ್ಳು ಫ್ರೆಂಡ್ ಬರಲಿ ಅಂತ ಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ವಿ. ಫೈನಲಿ ಅವಳು ಬಂದಳು. ನೋಡ್ತಿರ್ಬೋದು, ಇವಳೆ ಸಹನಾ ಅಂತ. ಬಟ್ ವರ್ಕ್ ಇದೆ, ಅವಳು ವರ್ಕ್ ಮಾಡ್ತಿದ್ದಾಳೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದಳು.
ಅವಳು ಬಂದಮೇಲೆ ಮೇಲೆ ಹೋಗೋಣ ಗೇಮ್ಗೆ ಅಂತ ಹೇಳಿದ್ಲು. ಸೊ ಸರಿ ಅಂತ ಅಲ್ಲಿಂದ ಹೊರಟ್ವಿ. ಅವಳ ಫ್ರೆಂಡ್ಸ್ ಕೂಡ ಇನ್ನೂ ನಾಲ್ಕೈದು ಜನ ಬಂದರು. ಸೊ ಅವರೆಲ್ಲ ಯಾರು ಏನು ಅಂತ ಹೇಳ್ತೀನಿ, ಬಟ್ ಅವ್ರ ಹೆಸರುಗಳೆಲ್ಲ ನಾನು ಅಷ್ಟೊಂದು ಕೇಳೋಕ್ಕೆ ಹೋಗಲಿಲ್ಲ. ನಮ್ಮ ಜೊತೆ ಬಂದರು. ಸೊ ಗೇಮ್ಸ್ ಎಲ್ಲ ಆಡಿದ್ರು, ಚೆನ್ನಾಗಿತ್ತು. ಎಲ್ಲ ಒಟ್ಟೊಟ್ಟಿಗೆ ಹೋಗಿ ಗೇಮ್ಸ್ ಆಡಿದ್ದು. ದುರ್ಗಾ ಅಂತ ತೋರಿಸಿದ್ನಲ್ಲ, ಸೊ ಅವಳಿಗೆ ಪಾಪ ಭಯ ಅಂದರೆ ಎಕ್ಸಲೇಟ್ರಲ್ಲೂ ಬರೋದಕ್ಕೆ. ನಾವೇನು ಮಾಡಿಬಿಟ್ವಿ, ಮಾತಾಡ್ತಾ ಮಾತಾಡ್ತಾ ಅವಳನ್ನಲ್ಲೇ ಬಿಟ್ಬಿಟ್ಟು ಬಂದ್ವಿ. ಅದಕ್ಕೆ ಇವಾಗ ಇವ್ರು ಬಂದು ಅವ್ರ ಅಕ್ಕ ಸಹನಾ ಅಂತ, ದುರ್ಗನ ಅಕ್ಕ. ಸೊ ಇವಳು ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ದಾಳೆ ನೋಡಿ. ಸೊ ಅವಳನ್ನ ಹೋಗಿ ಜೊತೇಲಿ ಕರ್ಕೊಂಬಂದ್ಲು. ಅಂದರೆ ಓಡಾಡಿಲ್ಲ ಅನ್ನೋದಕ್ಕೆ ಭಯ ಅಂತಲ್ಲ, ಕೆಲವ್ರಿಗೆ ಅದೊಂದು ಭಯ ಇರುತ್ತೆ. ಸೊ ಅವಳು ಹೆದರ್ಕೊಳ್ತಾ ಇದ್ಲು. ಮತ್ತೆ ಸರಿ ಅಂತ ಅವ್ರ ಅಕ್ಕ ಹೋಗ್ಬಿಟ್ಟು ಕರ್ಕೊಂಬಂದ್ಲು ಅವಳನ್ನ ಕೆಳಗೋಗಿ. ಇಬ್ಬಿಬ್ಬರೇ ಮೂರು ಮೂರು ಜನ, ಅಂದರೆ ನಾವೆಲ್ಲೇ ಹೋಗ್ತಿದ್ರು ನಾನು ನನ್ನ ಹಸ್ಬೆಂಡು ಪಾಪುನೇ ಅಷ್ಟೇ ಹೋಗ್ತಾ ಇದ್ದಿದ್ದು. ನಾವು ಜಾಸ್ತಿ ಯಾರ ಜೊತೆನೂ ಮಿಂಗಲ್ ಆಗ್ತಿಲ್ಲ, ಸೊ ಆಗಿರಲಿಲ್ಲ. ಈ ಸಲ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಅನ್ನಿಸ್ತು. ಯಾಕೆ ಅಂತ ಅಂದರೆ ಇವ್ರ ಜೊತೆ ಎಲ್ಲ ಬಂದಿದ್ದು ತುಂಬಾ ಖುಷಿ ಆಯಿತು. ನಾವು ನಾವೇ ಬಂದಿದ್ದರೆ ಎಷ್ಟು ಖುಷಿ ಇರ್ತಿರ್ಲಿಲ್ಲ ಅನಿಸುತ್ತೆ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಮತ್ತು ಸಹನಾ ಅಂತ ಹೇಳಿದ್ನಲ್ಲ ಅವಳು, ಅವರಿಬ್ಬರೂ ಇದು ಕಾರ್ ಡ್ರೈವ್ಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಂಡಿದ್ರು. ಇದು ಒಬ್ಬರಿಗೆ 200 ರುಪೀಸು. ಚೆನ್ನಾಗಿತ್ತು. ಬಟ್ ಬೇರೆ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಓಡಿಸ್ತಾ ಇದ್ರು ಒಬ್ಬೊಬ್ಬರೇ. ಬಟ್ ನೋಡ್ತಿರ್ಬೋದು ಇಲ್ಲಿ ನನ್ನ ಹಸ್ಬೆಂಡ್ ಹೋದರು, ಅವಳು ಕೂಡ ರೈಡ್ ಮಾಡಿದ್ಲು, ಚೆನ್ನಾಗಿತ್ತಂತೆ. ಸೊ ಅಂದರೆ ಅವರು ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಯಾವ ರೀತಿ ಏನು ಅಂತ. ಅದ್ರ ಥರನೇ ನಾವು ಗಾಡಿ ಅದು ಮೂವ್ ಮಾಡಬೇಕು. ನಾನು ಆಡಲಿಲ್ಲ, ಪಾಪು ಆಲ್ರೆಡಿ ನಿದ್ದೆ ಮಾಡಿಬಿಟ್ಟಿದ್ಲು ಒಂದು ರೌಂಡು. ಸೊ ಅವಳನ್ನ ಎತ್ಕೊಂಡು ಕೂತಿದ್ದೆ ನಾನು. ಅದಾದಮೇಲೆ ಸ್ವಲ್ಪ ಟೈಮ್ ಆಯಿತು, ಪಾಪು ಇದ್ಲು, ಹಸ್ಬೆಂಡ್ ಕೈಯಲ್ಲಿ ಕೊಟ್ವಿ. ನಾವು ನೆಕ್ಸ್ಟ್ ಹೋಗಿದ್ದೆ ಸ್ಕ್ಯಾರಿ ಹೌಸಿಗೆ. ಇದಂತೂ ವರ್ಸ್ಟ್ ಎಕ್ಸ್ಪೀರಿಯನ್ಸು, ನೋಡ್ಕೊಂಬನ್ನಿ ಯಾವ ರೀತಿ ಇತ್ತು ಅಂತ.
ಅಯ್ಯೋ ಅಪ್ಪ, ಹೋಗು ಹೋಗು, ನೀನೇ ಹೋಗು, ನೀನೇ ಹೋಗು, ಹೋಗು ಹೋಗು. ಏ ಬರ, ಏ ಇಟ್ಕೊಂಡಿದೀನಿ ಬಾ. ನಾನೇನಿಲ್ಲ, ಆಮೇಲೆ ಹೊಡ್ದಾಕ್ಬಿಡ್ತೀನಿ ನನ್ನ ಹತ್ರ ಯಾರಾದ್ರೂ ಬಂದ್ರೆ.
ನಡೀರೋ.
ಬಾರ ನೀನೆ.
ಅಯ್ಯೋ ನನ್ಗೆ.
ಅಮ್ಮ.
ಏಯ್, ನಡೀರೋ ಸುಮ್ನೆ. ಹೋಗು ಹೋಗು.
ಏ ಬನ್ರೋ ಬೇಗ ಬನ್ನಿ.
ಇಲ್ಲಿ ನೋಡು ಎದುರುಗಡೆ.
ಚಪ್ಪಲಿ ಕಿತ್ತೋಯ್ತು.
ಏಯ್ ಸುಮ್ನಿರಾ, ನೀನ್ ಎದ್ರಿಸ್ಬೇಡಲ್ಲ, ಹೆಂಗೋ ಬರ್ತಾ ಇದ್ದೀನಿ. ಯಪ್ಪ ಯಮ್ಮ.
ಟಾರ್ಚ್ ಆಫ್ ಮಾಡಿ. ಏ, ಅಲ್ಲಿ ಮುಂದೆ ಇರುತ್ತೆ ಸರ್.
ಏ ಇಲ್ಲಿ ಬರುತ್ತೆ ಇವಾಗ, ಹಿಂದೆ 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 ಬರುತ್ತೆ, ನಡಿಯೇ. ಟಾರ್ಚ್ ಆಫ್ ಮಾಡು. ಏ ಬಾ.
ಆ ಮಮ್ಮಿ.
ಅಣ್ಣ ಸುಮ್ಮನೆ ಇರು. ಯಪ್ಪ ಎಲ್ಲೋದ್ಲ ಸಹನ?
ಈ scary houseಗೆ ನಾನು ನನ್ನ ಹಸ್ಬೆಂಡ್ ಒಂದು ಸಲ ಹೋಗಿದ್ವಿ. ಸೊ ಅವರು ಅದು ಓರಿಯನ್ ಮಾಲಲ್ಲಿ ಹೋಗಿದ್ವಿ. ಅದಂತೂ ಸಿಕ್ಕಾಬಟ್ಟೆ ಹೆದರಿಸ್ಬಿಟ್ಟಿದ್ರು ಅಲ್ಲಿ. ಸೊ ಅವ್ರು ಅದಕ್ಕೆ ಹೆಂಗೂ ಪಾಪು ಇದ್ದಾಳೆ, ನಾನು ಬರಲ್ಲ, ನೀವು ನೀವೇ ಹೋಗ್ಬಿಡಿ ಅಂತ ಹೇಳಿದ್ರು. ಸೊ ಅದ್ರದ್ದು ಪ್ರೈಸ್ ಬಂದು 80 ರುಪೀಸ್ ಒಬ್ಬರಿಗೆ. ಸೊ ಅದು ಓಕೆ, ವರ್ತ್ ಅಂತ ಅನ್ನಿಸ್ತು. ಬಟ್ ಏನಂದರೆ ತುಂಬ ಭಯ ಪಡಿಸ್ಬಿಟ್ರು. ಅದೇ ಒಂಥರ ಇನ್ನೂ ನನಗೆ ಭಯ ಆಗ್ತಾನೆ ಇತ್ತು. ಅಲ್ಲಿಂದ ಬಂದ ತಕ್ಷಣ ನನಗೆ ತುಂಬ ನೀರು ಕುಡಿಬೇಕು ಅಂತ ಅನ್ನಿಸ್ಬಿಡ್ತು, ತುಂಬ ಭಯ ಆಗಿಬಿಟ್ಟು. ಸೊ ನೀರೆಲ್ಲ ಕುಡ್ದೆ. ಇಲ್ಲಿ ಕೆಳಗೆ ನೋಡ್ತಿರ್ಬೋದು, ಈ ಥರ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟಿದ್ರು. ಸೊ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ನೋಡಿ ಖುಷಿ ಆಯಿತು. ಸೊ ನನ್ನ ಮಗಳಿಗೂ ನಾನು ದೊಡ್ಡವಳಾದ್ಮೇಲೆ ಡ್ಯಾನ್ಸ್ ಕಲಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಆ ಮಕ್ಳುಗಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು ಅಂದರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸೊ ಅದೊಂದು ಸ್ವಲ್ಪ ಹೊತ್ತೆಲ್ಲ ನಿಂತ್ಕೊಂಡು ನೋಡಿಕೊಂಡು ನೋಡ್ತಾ ಇದ್ವಿ. ಚೆನ್ನಾಗಿತ್ತು ಒಂಥರ.
ಅಪ್ಪುಗೆ ಏನಂದರೆ ಅವರಪ್ಪ ಗಾಗಲ್ ಹಾಕ್ಕೊಳ್ಳೋಂಗಿಲ್ಲ, ಕಿತ್ತಾಕ್ತಾ ಇರ್ತಾಳೆ ಅವಳು. ಅಂದರೆ ಅವಳಿಗದು ಬೇಕು ಬೇಕು ಅಂತ ಹೇಳ್ಕೊತಾ ಇರ್ತಾಳೆ. ಸೊ ಅದು ಖುಷಿ ಆಗ್ತಾಯಿತ್ತು. ನೋಡಿ, ಇವಾಗ ಒಂದು ಹುಡುಗ ನೋಡಿ, ಈ ಹುಡುಗ ಅಂತೂ ಫುಲ್ ಆ್ಯಟಿಟ್ಯೂಡಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ದ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ ಇವನು. ಬಟ್ ಅದು ಯಾವುದೋ ಬೇರೆ ಲ್ಯಾಂಗ್ವೇಜಿಂದು, ಬಟ್ ನನಗದು ಗೊತ್ತಾಗಲಿಲ್ಲ ಯಾವ ಲ್ಯಾಂಗ್ವೇಜ್ ಸಾಂಗ್ ಅಂತ. ಸೊ ಚೆನ್ನಾಗಿತ್ತು, ಒಂಥರ ಮೈಂಡ್ ಫ್ರೆಶ್ ಅಂತ ಅನ್ನಿಸ್ತು. ನೆಕ್ಸ್ಟ್ ನಾವು ಹೋಗಿದ್ದೆ ಶಾಪ್ ಮಾಡೋಣ ಅಂತ ಝೂಡಿಯೋಗೆ. ಇವರಿಬ್ಬರಂತೂ ಝೂಡಿಯೋದಲ್ಲಿ ಝೂಡಿಯೋ ಫುಲ್ ನಾವೇನೋ ಪರ್ಚೇಸ್ ಮಾಡಿಬಿಡ್ತೀವಿ ಅಂತ ಇಬ್ಬರೂ ಡೀಪಲ್ಲಿ ನೋಡ್ತಾ ಇದ್ದರು, ದುರ್ಗಾ ಮತ್ತು ನನ್ನ ಹಸ್ಬೆಂಡು. ಪ್ರೈಸ್ ಎಲ್ಲ ವರ್ತಿದೆ, ಬಟ್ ಕ್ವಾಲಿಟಿನೂ ಅಷ್ಟೇ, ನಾನು ನೋಡಿದೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ತುಂಬ ವರ್ತ್ ಅಂತ ಅನ್ನಿಸ್ತು ನನಗೂ. ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು. ಏನೆಲ್ಲ zudio zudio ಅಂತ ಹೋಗ್ತಾರೆ ಅಂತ ನೋಡಬೇಕು ಅಂತಲೇ ನಾನು ಹೋಗಿದ್ದು. ನೋಡಿ, ಇಲ್ಲೂ ಅಷ್ಟೇ ಇಬ್ಬರು ಏನು ಡೀಪ್ ಡಿಸ್ಕಷನ್ ಮಾಡ್ತಾಯಿದ್ರು, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ. ಸೊ ಇನ್ನಿಬ್ಬರಿದ್ದಾರೆ ಕಳ್ಳರು, ಅವ್ರು ಮುಂಚೆನೇ ಝೂಡಿಯೋಗೆ ಬಂದುಬಿಟ್ಟು ಶಾಪ್ ಮಾಡಿಬಿಟ್ಟಿದ್ದಾರೆ. ನಾವು ಒಳಗೆ ಹೋದಾಗ ಅವ್ರು ಆಲ್ರೆಡಿ ಪೇ ಮಾಡೋಕ್ಕೆ ಅಂತ ನಿಂತ್ಕೊಂಡಿದ್ರು. ತೋರಿಸ್ತೀನಿ ಅವರೂ. ಎಲ್ಲ ಥರ ವೆರೈಟೀಸ್ ಇದೆ, ಹುಡುಗರಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ, ಲೇಡೀಸ್ಗಂತೂ ವೆರೈಟೀಸ್ ಅಂದರೆ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಮತ್ತು ಸ್ಲಿಪ್ಪರ್ಸ್ ಆಗ್ಬೋದು, ಕಾಸ್ಮೆಟಿಕ್ಸ್ ಆಗ್ಬೋದು, ಪ್ರತಿಯೊಂದು ಇದೆ. ಸ್ಯಾಂಡಲ್ಸಲ್ಲಂತೂ ತುಂಬಾ ಎಕ್ಸ್ಕ್ಲೂಸಿವ್ ಆಗಿದ್ದಾವೆ. ನೋಡಿ, ಅವರೇ ಇಬ್ಬರು ಕಳ್ಳರು ನಿಂತ್ಕೊಂಡಿದ್ರು ಆಲ್ರೆಡಿ. ಪಾಪುಗೆ ಅಂತ ಒಂದೆರಡು ನೋಡಿದ್ವಿ, ಚೆನ್ನಾಗಿತ್ತು. ಮಕ್ಕಳು ಬಟ್ಟೆನೂ ತುಂಬ ಚೆನ್ನಾಗಿದೆ. ಝೂಡಿಯೋದಲ್ಲಿ ತಗೊಳ್ಳೇಬೇಕು ಅಂತ ನಾನೇನು ಹೋಗಲಿಲ್ಲ, ಬಟ್ ಎಲ್ಲ ಝೂಡಿಯೋ ಅಂತಾರಲ್ಲ, ನೋಡೋಣ ಯಾವ ರೀತಿ ಇರುತ್ತೆ ಕ್ಲಾತ್ಸ್ ಅಂತ ಚೆಕ್ ಮಾಡಿದೆ. ನೋಡ್ತಿರ್ಬೋದು, ಸ್ಲಿಪ್ಪರ್ಸಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವು ಜಾಸ್ತಿ ಟೈಮ್ ನಮ್ಗಲ್ಲಿ ಆಗಲಿಲ್ಲ, ಪಾಪು ಅಳ್ತಾ ಇದ್ಲು. ಸೊ ನಾವು ಆಚೆ ಬಂದುಬಿಟ್ವಿ. ಆಚೆ ಬಂದು ಐಸ್ ಕ್ರೀಮು, ಜ್ಯೂಸ್ದು ಎಲ್ಲ ಸ್ಟಾಲ್ ಇದೆ ಅಲ್ಲೇ ಒಳಗೇ. ಸೊ ಅಲ್ಲಿ ಬಂದು ಕೂತಿದ್ವಿ ನಾವು. ಅದಾದಮೇಲೆ ಮೇಲೆ ಹೋಗೋಣ ಫುಡ್ಗೆ ಅಂತ ಅವರು ಎಲ್ಲ ಬಂದರು, ಸಹನಾ ಮತ್ತು ಸಹನನ ಫ್ರೆಂಡ್ಸ್ ಎಲ್ಲ. ಸೊ ನಮ್ಗೆ ಯಾಕೋ ಬೇಡ, ಅಲ್ಲಿ ಏನು ತೊಗೊಬೋದು ಅಮ್ಮಮ್ಮ ಅಂದರೆ ಮೇಲೋದರೆ ಅಲ್ಲಿ ಬರೀ ಪಿಜ್ಜಾ, ಬರ್ಗರ್ ಈ ಥರದ್ದೇ. ಸೊ ಯಾಕೋ ನಮಗೆ ಆಲ್ರೆಡಿ ನಾವು ಊಟ ಮಾಡ್ಕೊಂಡು ಮನೆಯಿಂದ ಹೊರಟಾಗಲೇ 4:35 ಆಗೋಗಿತ್ತು. ಸೊ ಅದಕ್ಕೆ ನಮ್ಗೆ ಅಲ್ಲಿ ಇಷ್ಟ ಆಗಲಿಲ್ಲ. ಅಲ್ಲಿಂದ ನಾವು ವಿಜಯನಗರ ಫುಡ್ ಸ್ಟ್ರೀಟಿಗೆ ಅಂತ ಬಂದ್ವಿ. ಸಹನನ ಫ್ರೆಂಡ್ಸ್ ಎಲ್ಲ ಅಲ್ಲಿಂದ ಹಾಗೆ ಹೋದರು ಅವರು.
ನೆಕ್ಸ್ಟ್ ಹಂಗೆ ಇದ್ ಮಾಡ್ಬೇಕಷ್ಟೆ.
ಸೊ ನಾವು ನಾಲ್ಕು ಜನ ಬಂದ್ವಿ ಫುಡ್ ಸ್ಟ್ರೀಟಿಗೆ.
ನನಗಂತೂ ಅಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಜನ ಇದ್ದರು. ಬಟ್ ಏನಂದರೆ ನಂಗೆ ಆ ಫುಡ್ ಸ್ಮೆಲ್ಲಿಗೆ ಏನು ತಿನ್ನಬೇಕು ಅಂತಲೇ ಅನ್ನಿಸ್ತಿರ್ಲಿಲ್ಲ.
ಹಾ.
ಸೊ ಹೋದ್ವಿ. ಹೋಗ್ಬಿಟ್ಟು ನೋಡಿ, ಈ ಥರ ಪಾಪುಗೆ ಒಂದು ಐಟಮ್ ತೊಗೊಂಡ್ವಿ ಅಲ್ಲೇ. ಅವಳಿಗೆ ಲೈಟಿಂಗ್ಸ್ದೊಂದು ತೊಗೊಂಡ್ವಿ ಅಷ್ಟೇ, ಬೇರೆ ಏನು ತೊಗೊಳ್ಳಿಲ್ಲ. ಬಲೂನ್ಸ್ ಎಲ್ಲ ವೇಸ್ಟು ಅಂತ ಈ ಥರದ್ದು ಒಂದು ತೊಗೊಂಡ್ವಿ. ಅಲ್ಲಿಂದ ಏನಂದರೆ ಒಂದು ಮಶ್ರೂಮ್ ಬಿರಿಯಾನಿ ಮತ್ತು ಬೇರೆ ಏನೇನೋ ತೊಗೊಂಡು ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲೂ ಜಾಸ್ತಿ ಟೈಮ್ ಪಾಪು ಇರೋಕ್ಕೆ ಬಿಡಲಿಲ್ಲ, ಅಳ್ತಾ ಇದ್ಲು. ಸೊ ನೋಡಿ
GT
GT ಮಾಲಿಂದ ಈ ಪರಿಸ್ಥಿತಿ.
ಮಾಲಿಂದ ರೋಡಿಗೆ ಬಂದಿದ್ದೀವಿ. ಒಳಗಡೆ ಮಾಲಲ್ಲಿ ಎಸಿಲಿ ಇರೋದು. ಇವಾಗ ಇದನ್ನೆಲ್ಲ ತಗೊಂಡು ರೋಡಲ್ಲಿ ಬಂದ್ಬಿಟ್ಟಿದೀವಿ. GT ಮಾಲಿಂದ ರೋಡಲ್ಲಿ ಇದೀವಿ.
ರೋಡಿಂದ.
ರೋಡಲ್ಲಿ. ಮಾಲ್ಗೆ ಹೋಗುವಾಗ ಚೆನ್ನಾಗಿದ್ವಿ.
ಓ
ಅಂತ ಡೈಲಾಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಮಯೂರ ಬಿರಿಯಾನಿಗೆ ಬಂದ್ವಿ. ಜಾಸ್ತಿ ಅಲ್ಲಿ ಯಾರೂ ಫುಡ್ ಏನೂ ತಿನ್ನಲಿಲ್ಲ, ಟ್ರೈ ಮಾಡಲಿಲ್ಲ.
ಮಗ ಹಣ್ಗಾಯಿ ನೀರ್ಗಾಯಿ ಆಗೋಗಿತ್ತು.
because car ಪಾರ್ಕಿಂಗ್ ಕೂಡ ಸಿಗಲಿಲ್ಲ ಹಸ್ಬೆಂಡ್ಗೆ. ಸೊ ಅವರಲ್ಲೆಲ್ಲೋ ಪಾರ್ಕ್ ಮಾಡ್ಕೊಂಡಿದ್ರು. ನಾವು ಮೂರು ಜನ ನಾಲ್ಕು ಜನ ಹೋಗಿದ್ವಿ ಪಾಪು ಕರ್ಕೊಂಡಷ್ಟೇ.
ಏನ್ ಮೇಡಮ್, ಎಲ್ಲೋದ್ರು ನೀವೇ ಇರ್ತೀರಾ?
ಎಲ್ಲ ಕಡೆ ನಾನೇ ಇರ್ತೀನಿ, ಯಾಕಂದ್ರೆ ಎಲ್ಲೆಲ್ಲೂ ನಾನು, ಎಲ್ಲೆಲ್ಲೂ ನಾನು. ಖಾಲಿ ಖಾಲಿ ಎಲ್ಲ ಖಾಲಿ.
ಎಲ್ಲ ಖಾಲಿ ಖಾಲಿ. ಹಾ, ನಮ್ಮಿಬ್ರಿಂದ ಮಟನ್ ಬಿರಿಯಾನಿ ಒಂದು. ಹಾ, ನೀವು
ನಾನ್ ಮಾತ್ರ ಅಕ್ಕ, ನಾನು ಹೇಳ್ತೀನಿ, ಎಲ್ಲ ಜಾಲಿ ಜಾಲಿ ಮಟನ್ ಬಿರಿಯಾನಿ ಜೊತೆ.
ಎಲ್ಲ ಜಾಲಿ ಜಾಲಿ, ಎಲ್ಲ ಖಾಲಿ.
ಆದ್ರೆ ಬಾಳೆಯಲ್ಲಿ ಆಯ್ತೈತೆ ಖಾಲಿ ಖಾಲಿ ಅಲ್ಲ.
ನೀರೇ ಮಾಡಿ ತಿನ್ನು ತಿನ್ನು ತಿನ್ನು.
ಪುನಾತಿಗೆ ಜಾಲಿ ಜಾಲಿ.
ಬಾಬು.
ಒಳ್ಳೆ ಸಖತ್ತಾಗಿ ಡೈಲಾಗೆಲ್ಲ ಮಾತಾಡಿಕೊಂಡು ಡೈಲಾಗೆಲ್ಲ ಹೊಡ್ಕೊಂಡು ಚೆನ್ನಾಗಿತ್ತು ಒಂಥರ ಎಂಟರ್ಟೈನ್ಮೆಂಟಾಗಿ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ನೈಟ್ ಒಂದು 11 ಓ ಕ್ಲಾಕ್ ಆಯಿತು ಮನೆಗೆ ಬರೋ ಅಷ್ಟೊತ್ತಿಗೆ. ಸೊ ಇದಾಗಿತ್ತು ನಂದು ಇವತ್ತಿನ ವ್ಲಾಗ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching.